ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಭಾರತಾದ್ಯಂತ ಸ್ವಚ್ಛತೆ ಮತ್ತು ನೈರ್ಮಲ್ಯವನ್ನು ಉತ್ತೇಜಿಸುವ ರಾಷ್ಟ್ರವ್ಯಾಪಿ ಸ್ವಚ್ಛತೋತ್ಸವ ಹಬ್ಬ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಭಾರತ ಸರ್ಕಾರದ ಒಂದು ಅದ್ಭುತ ಪರಿಕಲ್ಪನೆ. ಮಹಾತ್ಮ ಗಾಂಧೀಜಿ ಕಂಡ ಕನಸು ನನಸು ಮಾಡುವತ್ತ ನಾವೆಲ್ಲ ಪ್ರತಿನಿತ್ಯ ಕಾರ್ಯಪ್ರವೃತ್ತರಾಗಬೇಕು. ನಮ್ಮ ಅಕ್ಕಪಕ್ಕದ ಪರಿಸರ ಸ್ವಚ್ಛತೆಯಿಂದ ಕೂಡಿರುವಂತೆ ನಾವೆಲ್ಲ ಆಸಕ್ತಿ ವಹಿಸಬೇಕೆಂದು ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ ಹೇಳಿದರು. ಅವರು ಜಿಲ್ಲಾ ಪಂಚಾಯತಿ ತುಮಕೂರು, ತಾಲೂಕು ಪಂಚಾಯತಿ ಶಿರಾ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಗ್ರಾಮ ಪಂಚಾಯತಿ ಸಹಯೋಗದೊಂದಿಗೆ ಯಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗುಮ್ಮನಹಳ್ಳಿ ಕರಿಯಮ್ಮ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಭಾರತದ ಪಿತಾಮಹ ಮಹಾತ್ಮ ಗಾಂಧೀಜಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡುತ್ತಾ ಇಡೀ ಜಗತ್ತಿಗೆ ಸಂದೇಶವನ್ನು ಸಾರಿದಂಥವರು. ಮೊದಲು ನಾವು ವಾಸಿಸುವ ಸ್ಥಳ, ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛತೆಯಿಂದ ಕೂಡಿರುವಂತೆ ಜಾಗೃತಿ ವಹಿಸಬೇಕು. ನಮ್ಮೆಲ್ಲರ ಪ್ರಮುಖ ಜವಾಬ್ದಾರಿ ಕೂಡ ಆಗಿದೆ. ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಸಮೀಪಿಸುತ್ತಿದ್ದಂತೆ ಆಂದೋಲನ ಕಾರ್ಯಕ್ರಮಗಳು ಜರುಗಿದಾಗ ಮಾತ್ರ ಸ್ವಚ್ಛತೆಯಲ್ಲಿ ಪಾಲ್ಗೊಂಡು ತೋರ್ಪಡಿಕೆಗಾಗಿ ಭಾಗವಹಿಸುವುದು ಬೇಡ. ಪ್ರತಿನಿತ್ಯ ಸ್ವಚ್ಛತೆ ಬಗ್ಗೆ ಗಮನಹರಿಸೋಣ. ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳು, ವಿದ್ಯಾರ್ಥಿಗಳು, ವಿದ್ಯಾವಂತರು, ಗ್ರಾಮಗಳ ಪ್ರಮುಖರು ಒಟ್ಟಾಗಿ ತಮ್ಮ ತಮ್ಮ ಗ್ರಾಮಗಳ ಸ್ವಚ್ಛತೆಯ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಹಳ್ಳಿ, ನಗರ, ಪಟ್ಟಣಗಳು ಹೀಗೆ ದೇಶದ ಮೂಲೆ ಮೂಲೆಯಲ್ಲೂ ಸಹ ಸ್ವಚ್ಛತೆಯ ಬಗ್ಗೆ ಜನರು ಜಾಗೃತರಾಗಬೇಕು. ಸ್ವಚ್ಛ ಪರಿಸರವು ಆರೋಗ್ಯವನ್ನು ಸುಧಾರಿಸುತ್ತದೆ, ರೋಗಗಳನ್ನು ತಡೆಗಟ್ಟುತ್ತದೆ ಮತ್ತು ಸಮುದಾಯಗಳನ್ನು ಉನ್ನತೀಕರಿಸುತ್ತದೆ. ಹೆಚ್ಚು ಪ್ರಮುಖವಾಗಿ ಅವು ನಾಗರಿಕ ಹೆಮ್ಮೆ ಮತ್ತು ಜವಾಬ್ದಾರಿಯನ್ನು ರೂಪಿಸುತ್ತದೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆಯ ಸಂದೇಶ ಸ್ಪಷ್ಟವಾಗಿದೆ. ಸ್ವಚ್ಛ ಭಾರತವು ಸರ್ಕಾರದ ಕೆಲಸ ಮಾತ್ರವಲ್ಲ, ಅದು ಪ್ರತಿಯೊಬ್ಬರ ಕರ್ತವ್ಯ. ಜನರು ಒಂದಾದಾಗ ಸ್ವಚ್ಛತೆಯ ಸಣ್ಣ ಕಾರ್ಯಗಳು ಸಹ ಶಾಶ್ವತ ಬದಲಾವಣೆಯನ್ನು ಸೃಷ್ಟಿಸುತ್ತವೆ. ಸ್ವಚ್ಛತಾ ಹಿ ಸೇವಾ ಪಾಕ್ಷಿಕ ಆಂದೋಲನ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ನಡೆಯಲಿದ್ದು, ವಿವಿಧ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಸರ್ಕಾರದಿಂದ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಕಾರ್ಯಕ್ರಮಗಳ ಪಟ್ಟಿ ತಲುಪಿದ್ದು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ತಿಳಿಸಿದರು. ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತು ಅಧ್ಯಕ್ಷತೆಯನ್ನು ಯಲಿಯೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಪುನೀತ್ ಕುಮಾರ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ರಾಮಚಂದ್ರ, ಸದಸ್ಯರಾದ ನವೀನ್ ವೈಟಿ, ಸತೀಶ್ ಕುಮಾರ್, ಭಾಗ್ಯಮ್ಮ ರಂಗನಾಥ್, ಆಶಾ ಲೋಹಿತ್, ನಾಗವೇಣಿ ವೆಂಕಟರಾಮು, ಸಿದ್ದಗಂಗಮ್ಮ ಶ್ರೀನಿವಾಸ್, ಗಂಗಮ್ಮ, ಹನುಮಂತಣ್ಣ, ಸುಷ್ಮಾ ಮೋಹನ್, ಶಿವಣ್ಣ, ರಾಜಣ್ಣ, ರಾಮಣ್ಣ, ಲಕ್ಕಮ್ಮ, ಗಂಗಣ್ಣ, ಗ್ರಾಮ ಪಂಚಾಯತ್ ಪಿಡಿಒ ತುಳಸಿರಾಮ್, ಕಾರ್ಯದರ್ಶಿ ನಾಗರಾಜು, ಎಸ್ ಟಿ ವೆಂಕಟರಾಮು, ಎಂಬಿಕೆ ಉಮಾ, ಗ್ರಾಮ ಪಂಚಾಯತ್ ಸದಸ್ಯರು, ಸಿಬ್ಬಂದಿ ವರ್ಗ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಆ ಮಟ್ಟಕ್ಕೆ ಸ್ವಚ್ಛತೆಯನ್ನ ಕಾಪಾಡೋದಕ್ಕೆ ಒಂದು ಸಂದೇಶವನ್ನು ಕೊಟ್ಟರು ಅವರು. ಅದನ್ನ ಅದೇ ರೀತಿಯಾಗಿ ಈಗ ಅದನ್ನ ಕಾರ್ಯಕ್ರಮಗಳನ್ನಾಗಿ ಮಾಡಿ ಮಹಾತ್ಮ ಗಾಂಧೀಜಿಯವರ ಕನಸನ್ನ ನನಸು ಮಾಡ್ತಕ್ಕಂಥ ರೀತಿಯಲ್ಲಿ ಇತ್ತೀಚೆಗೆ ಸರ್ಕಾರಗಳು ಕಾರ್ಯಕ್ರಮಗಳನ್ನ ರೂಪಿಸಿ ದೇಶಾದ್ಯಂತ ಅದನ್ನ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮೆಲ್ಲ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲರೂ ನಮ್ಮ ಆದ್ಯ ಕರ್ತವ್ಯ ಏನಪ್ಪಾ ಅಂತ ಹೇಳಿದ್ರೆ, ನಾವು ವಾಸ ಮಾಡ್ತಾ ಇರ್ತಕ್ಕಂಥ ಪರಿಸರ ಅದು ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥದ್ದು ನಮ್ಮ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಅದನ್ನ ಯಾರು ಮಾಡ್ಬೇಕು ಅಂತಂದ್ರೆ ಯಾರು ಜನಪ್ರತಿನಿಧಿಗಳು ಇರ್ತಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು, ಅವರೆಲ್ಲರೂ ಇರ್ತಾರೆ, ಅಧಿಕಾರಿಗಳು ಇರ್ತಾರೆ, ಅವರೆಲ್ಲರೂ ಕೂಡ ಸೇರಿ ಆ ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಾಗ್ತದೆ. ಕಾರಣ ಸ್ವಚ್ಛತೆ ಅಂತ ಹೇಳಿದ್ರೆ ಎಲ್ ಎಲ್ಲೋ ಒಂದು ಕಡೆಗೆ ಅದಕ್ಕೆ ಒಂದು ಹೊಸ ಸ್ವರೂಪವನ್ನು ಕೊಡ್ತದೆ ಸ್ವಚ್ಛತೆ ಇದ್ದಾಗ. ಈಗ ನಾನು ಇಲ್ಲಿ ಬಂದ ಸಂದರ್ಭದಲ್ಲಿ ಕೂತ್ಕೊಳ್ಳೋ ಜಾಗದಲ್ಲಿ ಕಸ ಬಿದ್ದಿದ್ರೆ ನಾವು ನಾವು ಬರಕ್ಕೆ ಇಷ್ಟಪಡಲ್ಲ. ಕಸ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಸ್ವಚ್ಛತೆ ಇದ್ದಾಗ ಮಾತ್ರ ಬರಕ್ಕೆ ಇಷ್ಟಪಡ್ತೀವಿ. ಹಾಗೆ ಅದನ್ನ ಅದೊಂದು ಕಾರ್ಯಕ್ರಮವನ್ನಾಗಿ ಮಾಡಿ ಅದನ್ನ ಜನಜನಿತವಾಗಿರ್ತಕ್ಕಂಥ ರೀತಿಯಲ್ಲಿ ಜನಗಳಿಗೆ ವಿಶ್ವಾಸ ಮೂಡಿಸ್ತಕ್ಕಂಥ ರೀತಿಯಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಆಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಕರ್ನಾಟಕ ಸರ್ಕಾರ ಈ ಕಾರ್ಯಕ್ರಮವನ್ನು ಜಾರಿ ತಂದಿರತಕ್ಕಂಥದ್ದು. ಇದರೆಲ್ಲರೂ ಕೂಡ ಪಾಲ್ಗೊಳ್ಬೇಕು. ಕೇವಲ ಫೋಟೋ ಫೋಟೋಗಷ್ಟೇ ಅಲ್ಲ ಆಗಬಾರ್ದು ಅದು, ಅಥವಾ ಯಾವುದೋ ಒಂದು ದಿವಸ ಸಾಂಕೇತಿಕ ಕಾರ್ಯಕ್ರಮಕ್ಕೆ ಅಲ್ಲ ಆಗಬಾರ್ದು. ನಾವು ಇಷ್ಟೆಲ್ಲ ಓದೋರು, ಇಷ್ಟೆಲ್ಲ ಕೇಳಿದರು, ನಾವಿನ್ನು ನಮ್ಮ ಮನೆ ಲೆಟ್ರಿನ್ನು ನಾವೇ ಕ್ಲೀನ್ ಮಾಡ್ಕೋಬೇಕು. ಮಕ್ಳ ಕೈಲಿ ಮಾಡಿಸ್ಬಾರ್ದು, ನಾವೇ ಮಾಡಬೇಕು. ಆ ಕಸ ಎಲ್ಲ ತಂದು ಇದು ಮಾರುತಿ ಮನೆ ಕಸ ತಗೊಂಬಂದು ಶ್ರೀನಿವಾಸ ಮನೆ ಬಾಗಿಲಿಗೆ ಹಾಕೋದು, ಅವ್ರ ಮನೆ ಬಾಗಿಲು ತಗೊಂಬಂದು ಇವ್ರ ಮನೆ ಬಾಗಿಲಿಗೆ ಹಾಕೋದು. ಇದು ಯಾರು ಮಾಡ್ತಾರೆ ಅಂದ್ರೆ ಹೆಣ್ಮಕ್ಳು ಮಾಡ್ತಾರೆ. ಎಲ್ಲರೂ ಮಲಗಿದ ಮಲಗಿದ ಸಂದರ್ಭದಲ್ಲಿ ಬೆಳಿಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ಗೊತ್ತೇ ಇಲ್ವೇನೋ ಅನ್ನೋದಕ್ಕೆ ತಮ್ಮ ಮನೆ ಕಸ ತಗೊಂಡೋಗಿ ಇನ್ನೊಬ್ಬರ ಮನೆ ಮುಂದೆ ಹಾಕ್ತಾರೆ. ಇದೆಲ್ಲದೂ ತಪ್ಪಾಗಿದ್ದು ಸರ್ವಸಾಮಾನ್ಯವಾಗಿ ಹಳ್ಳಿನಲ್ಲಿ ನಡೀತಕ್ಕಂಥದ್ದು. ಇದೆಲ್ಲದೂ ನಿಲ್ಬೇಕು. ಅದನ್ನ ನಾನು ಒಂದ್ ಹೇಳ್ತೀನಿ, ಸಿರಾ ಒಂದು ಪ್ರಮುಖವಾದ ನಗರ ಆಗಬೇಕು, ಸುಂದರವಾದಂಥ ನಗರ ಆಗ್ಬೇಕು. ಆ ಸುಂದರ ನಗರವನ್ನಾಗಿ ಮಾಡಬೇಕಾದಾಗ ಅಥವಾ ಸಿರಾ ಸುತ್ತಮುತ್ತದ ಪ್ರದೇಶಗಳೆಲ್ಲವೂ ಕೂಡ ಈಗ ಸಿರಾದಲ್ಲಿ ಅಭಿವೃದ್ಧಿ ಏನಾಗ್ತದೆ ಅಂತಕ್ಕಂಥದ್ದು ಅಲ್ಲಿ ನಿಮಗೆ ಎದುರು ನಿಂತಿರ್ತಕ್ಕಂಥ ಕಟ್ಟಡಗಳೇ ಒಂದು ಸಾಕ್ಷಿ ಆಗ್ತದೆ. ಆ ಬೆಳೆಯುವಂಥ ಸಂದರ್ಭದಲ್ಲಿ ಸ್ವಚ್ಛತೆ ಬಹಳ ಮುಖ್ಯ. ಸ್ವಚ್ಛತೆಯನ್ನು ಕಾಪಾಡಬೇಕಾದಾಗ ನಾವು ಪರಿಶ್ರಮ ಹಾಕಬೇಕು. ಅಂದ್ರೆ ಬೆಳಿಗ್ಗೆ ಎದ್ರೆ ಏನಪ್ಪಾ ಅಂದ್ರೆ, ನಾನು ಎಷ್ಟೋ ಸರಿ ನಾನು ಹಳ್ಳಿಗಳಿಗೆ ಹೋದಾಗ ನೋಡಿ ಸ್ವಾಮಿ ನಮ್ಮ ಮನೆ ಮುಂದಕ್ಕಿರೋ ಕಸನ ಯಾರ ಎತ್ತಾಕವ್ರೇನೋ ಅಂತೇಳಿ, ಅಂದ್ರೆ ಪಂಚಾಯತಿ ಅಧ್ಯಕ್ಷರೇ ಬರ್ಬೇಕು, ಆ ಸೆಕ್ರೆಟರಿನೇ ಬಂದು ಕಸ ಎತ್ತಾಕ್ಬೇಕು. ಈ ತರ ಮನೋಭಾವಗಳಿದೆ, ಅದೆಲ್ಲ ಹೋಗ್ಬೇಕು. ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಅಂತಕ್ಕಂಥ ರೀತಿಯಲ್ಲಿ ಭಾವನೆ ಬರಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾನೀಗ ಬರ್ತಾ ಹರೀಶ್ಗೆ ಒಂದು ಕತೆ ಹೇಳ್ಕೊಂಡ್ ಬಂದೆ. ನಾನು ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರು. ನಾನು ಕಾನೂನು ಮನ್ ನಾನು ಒಂದು ಸಂದರ್ಭದಲ್ಲಿ ಅವ್ರನ್ನ ರಾಷ್ಟ್ರಪತಿಗಳನ್ನ ನಾನು ರಾಷ್ಟ್ರಭವನ ಭವನದಲ್ಲಿ ಭೇಟಿ ಮಾಡಿದ್ವಿ. ಭೇಟಿ ಮಾಡಿದ್ದಾದ್ಮೇಲೆ ಆ ಎಲ್ಲ ಕಾರ್ಯಕ್ರಮ ಆದಮೇಲೆ ಕರ್ನಾಟಕ ಅಂತಂದಾಗ ಸ್ವಾಭಾವಿಕವಾಗಿ ನನ್ನ ಹತ್ರ ಮಾತಾಡೋಕ್ಕೆ ಶುರು ಮಾಡಿದ್ರು. ನಾನು ಅವರಿಬ್ಬರೇ ಇದ್ವಿ. ಕೆಲವು ವಿಚಾರಗಳನ್ನ ಮಾತಾಡುವಂಥ ಸಂದರ್ಭದಲ್ಲಿ ಆವಾಗ ನನ್ನ ಒಂದು ಮಾತು ಹೇಳಿದ್ರು ನನಗೆ, ನನಗೆ ನಿಮ್ಮ ಜೊತೆ ಇನ್ನೊಂದು ಟೀ ಕುಡಿಬೋದಾ ಅಂತ ತಮಾಷೆ ಮಾಡಿದ್ರು ಅವರು. ಹೌದು ಸರ್, ನಮ್ಗೆ ಅದು ಗೌರವ, ಅದು ರಾಷ್ಟ್ರಪತಿಗಳ ಭವನದಲ್ಲಿ ಒಂದು ಟೀ ಕುಡಿಯೋದು ಅಂತಂದ್ರೆ ನನಗೆ ಬಹಳ ಗೌರವ ಅಂತೇಳಿ. ಗೌರವ ಪ್ರಶ್ನೆ ಇಲ್ಲ ಇದರಲ್ಲಿ, ಇದು ನೆಸೆಸಿಟಿ, ಇದಕ್ಕೆ ಅವ ಅವಶ್ಯಕತೆ ಇರ್ತಕ್ಕಂಥದ್ದು, ಬಹಳ ಹೊತ್ತಾಯ್ತು ಅಂತ ಹೇಳಿ ಟೀ ಕುಡಿಯೋಕ್ಕೆ ಏನು ಮಾಡಿದೆ. ಟೀ ಕುಡ್ದಾದ್ಮೇಲೆ ಆ ಪೇಪರ್ ಇರ್ತಲ್ಲ ವೇಸ್ಟು, ವೇಸ್ಟ್ ಪೇಪರ್ನ ಅಲ್ಲಿ ರಾಷ್ಟ್ರಪತಿಗಳಲ್ಲಿ ಹೆಂಗೆ ಭವನ ಅಂತಂದ್ರೆ ಒಳ್ಳೆ ಸಿಸ್ಟಮೆಟಿಕ್ ಆಗಿ ತಂದು ಕಾಫಿ ತಂದು ನಮ್ಮ ಇಡ್ತಾರೆ. ನೀವು ಎಲ್ಲ ಆಶ್ಚರ್ಯ ಆಗುತ್ತೆ ಹೇಳಕ್ ಹೋದ್ರೆ, ಟೀ ತಂದು ಇಡ್ತಾರೆ. ಆ ರಾಷ್ಟ್ರಪತಿಗಳು ಎಷ್ಟು ಕುಡಿತಾರೋ ಅಷ್ಟೇ ಕುಡಿಬೇಕು, ಅದ್ರ ಮೇಲೆ ಜಾಸ್ತಿ ಕುಡಿಯೋಕೆ ಆಗಲ್ಲ, ಆ ಅಡ್ಡ ಅಡ್ಡ ನಿಂತಿರ್ತಾರೆ, ಅಷ್ಟು ಸ್ಟ್ರಿಕ್ಟ್ ಇರ್ತದೆ. ಕುಡ್ದಾದ್ಮೇಲೆ ಆ ಪೇಪರ್ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಜೋಬ್ಗೆ ಇಟ್ಕೊಂಡ್ರು, ವೇಸ್ಟ್ ಪೇಪರ್ ಇರ್ತಾರೆ, ಜೋಬ್ ಇಟ್ಕೊಂಡ್ರು. ಜೋಬ್ ಇಟ್ಕೊಂಡು ಏನ್ ಮಾಡ್ಬೇಕಾದಾಗ ನಮ್ಮನ್ನ ಬಾಗಿಲವರೆಗೂ ಬಿಡ್ತೀನಿ ಅಂದ್ರೆ, ಸರ್ ಅದ್ ಅಲ್ಲಿ ಸೆಕ್ಯೂರಿಟಿ ಅವರು, ಸರ್ ಬಾ ನೀವು ಬರಬೇಡಿ, ನಾನು ಹೋಗ್ತೀನಿ ಸರ್, ನೀವು ನನಗೆ ಗೌರವ ಕೊಟ್ಟಿದ್ದೀರಿ, ನನಗೆ ಭಾಳ ಸಂತೋಷ ಆಗಿದೆ ನಿಮ್ಮನ್ನು ನೋಡೋಕೆ ಇಲ್ಲಿ ಅಂತ ಹೇಳಿದಾಗ ಬಾಗಿಲವರೆಗೂ ಬಂದು ಡಸ್ಟ್ಬಿನ್ನಲ್ಲಿ ಜೋಬಾಗಿರೋ ತಗೊಂಡು ಪೇಪರ್ನಲ್ಲಿ ಹಾಕ್ತಾರೆ. ರಾಷ್ಟ್ರಪತಿಗಳನ್ನ ಅಂದ್ರೆ ಒಂದೊಂದು ಒಂದೊಂದು ಆ ಹೆಜ್ಜೆನೂ ಕೂಡ ಇವತ್ತು ನೋಡ್ತಾ ಇರ್ತಾವಂತಕ್ಕಂಥ ರೀತಿಯಲ್ಲಿ ಜನ ಇರ್ತಾರೆ. ಸೊ ಹಾಗಾಗಿ ಆ ಥರ ಮನೋಭಾವ ನಾವು ಬೆಳೆಸ್ಕೋಬೇಕಾಗುತ್ತೆ. ಇದನ್ನ ನಾವು ಯಾವಾಗಲೂ ಕೂಡ ಈ ಹೆಣ್ಣು ಮಕ್ಳು ಕಲ್ತ್ಕೋಬೇಕು. ಇದು ಹೆಣ್ಣು ಮಕ್ಳು ಮಾಡೋದೇ ಇಲ್ಲ, ಬರೀ ಬದುಕು ಮಾಡೋದಷ್ಟೇ, ತಗೊಂಡೋಗಿ ಕಸ ತಗೊಂಡೋಗಿ ಇನ್ನೊಬ್ಬರು ತಲೆ ಮೇಲೆ ಹಾಕೋದು, ಇನ್ನೊಬ್ಬರ ಮನೆ ಮೇಲೆ ಹಾಕೋದು. ಈ ಹೆಣ್ಮಕ್ಳು ಪರಿಶುದ್ಧ ಆಗ್ಬೇಕು, ಇದನ್ನ ಕಲ್ತ್ಕೋಬೇಕು. ನಮ್ಮ ಮನೇನ ನಾವು ಕ್ಲೀನಾಗಿ ಇಟ್ಕೊಳ್ಳೋಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಈಗ ಒಂದು ನೀವು ಸ್ವಚ್ಛತೆಯನ್ನು ಕಾಪಾಡಬೇಕಾದಾಗ ಒಂದು ತಿಳ್ಕೊಳ್ಳಿ. ಮೊದಲೆಲ್ಲ ನೀವು ಸ್ನಾನ ಮಾಡ್ಬೇಕಾದಾಗ ನಮಗೂ ಗೊತ್ತು, ನಾನು ಹಳ್ಳಿಯಿಂದ ಬಂದವನು, ವಾರಕ್ಕೊಂದು ದಿವಸ ಸ್ನಾನ ಮಾಡುವು. ಹಬ್ಬ ಯಾವಾಗಲೂ ನಮ್ಮ ವಾರ ಅಂತ ಇರೋದು, ದೇವ್ರ ವಾರ ಅಂತೇಳಿ. ನಮಗೆ ಮಂಗಳವಾರ, ಮಂಗಳವಾರ ಅಂದ್ರೆ ಮಂಗಳವಾರ ಅಷ್ಟೇ ಸ್ನಾನ ಮಾಡೋದು, ಭಾನುವಾರ ಅಂದ್ರೆ ಈ ಥರ ಅಂತ ಇತ್ತು. ಈಗ ನಿಮ್ಗೆ ನೀವು ಹೇರಲ್ವಾ ನೀರು ಬರ್ತದೆ. ನೀವು ಸ್ವಚ್ಛತೆ ಅಂತ ಹೇಳಿದ್ರೆ ನೀವು ನೀವು ಸ್ವಚ್ಛ ಇರಬೇಕು. ಈಗ ನೀವು ಬಹಿರಂಗವಾಗಿ ಆರೋಗ್ಯವನ್ನು ಕಾಪಾಡಬೇಕಾದಾಗ ನೀವು ಮುಖ ಇದು ಹೆಚ್ಚು ಸ್ನಾನ ಮಾಡ್ತಕ್ಕಂಥದ್ದು, ಪ್ರತಿನಿತ್ಯನೂ ಕೂಡ ಸ್ನಾನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ನಿಮ್ಮ ಮನಸ್ಸು ಉಲ್ಲಾಸ ಆಗ್ತದೆ, ನಿಮಗೆ ನವ ಒಂದು ಹೊಸ ಶಕ್ತಿ ಬರ್ತದೆ, ಕೆಲಸ ಮಾಡೋದಕ್ಕೆ ಮನಸ್ಸು ಬರ್ತದೆ. ಆ ರೀತಿಯಾದಂಥ ಸ್ವಚ್ಛತೆ ಅಂತಂದ್ರೆ ನಿಮ್ಮ ಮನಸ್ಸು ಸ್ವಚ್ಛತೆ ಇರಬೇಕು. ಮನಸ್ಸು ಸ್ವಚ್ಛತೆ ಅಂತಕ್ಕಂಥದ್ದು ಅಂತರಂಗದಲ್ಲೂ ಇರಬೇಕು, ಬಹಿರಂಗದಲ್ಲೂ ಕೂಡ ಇರಬೇಕು. ಆ ರೀತಿಯಾಗಿ ನೀವು ಬಳಸ್ಕೊಂಡು ಹೋಗ್ಬೇಕು. ಇದಕ್ಕೆ ಆದ್ಯತೆಯನ್ನು ಕೊಡಬೇಕು, ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಯುವಕ ಅಧ್ಯಕ್ಷರು ನೀವೆಲ್ಲ ಕೂತ್ಕೊಂಡು ನೀವೆಲ್ಲದನ್ನು ಮನೆ ಮನೆಗೆ ಹೋಗಿ ಇದೆಲ್ಲ ಹೇಳುವಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ಅದ್ರ ಜೊತೆಗೆ ನೀವೆಲ್ಲ ಯೋಚನೆ ಮಾಡಿ. ಈಗ ನೋಡಿ, ಈಗಾಗಲೇ ಇಲ್ಲಿ ಬಂತು ಇಂಡಸ್ಟ್ರಿಗಳೆಲ್ಲವ, ಇದನ್ನು ಸಿರಾ ಟೌನಿಗೆ ಸೇರಿಸ್ಕೊಳ್ಳಿ, ನಿಮ್ಗೆ ಅಭಿವೃದ್ಧಿ ಆಗೋದಕ್ಕೆ ಚೆನ್ನಾಗಿ ಆಗ್ತದೆ. ಇಷ್ಟು ಮಾತ್ರ ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ನನ್ನ ಮಾತು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.